ನಮಸ್ಕಾರ ವೀಕ್ಷಕರೇ, ನಾನು Doctor Umesh, Associate Professor, Department of Radiotherapy, Kasturba Medical College, Manipal. Cancer ತುಂಬ ಕಾಮನ್ ಆಗಿದೆ ನಮ್ಮ ದೇಶದಲ್ಲಿ. ಇವಾಗ ನೋಡಿದ್ರೆ ನಮ್ಮ ಗ್ಲೋಬೋಕಾನ್ ಡೇಟಾ ಒಂದು ಸ್ಪೆಸಿಫಿಕ್ ಡೇಟಾ ಹೇಳುತ್ತೆ, ನಮ್ಮ 1.4 ಬಿಲಿಯನ್ ಪಾಪ್ಯುಲೇಷನಲ್ಲಿ 1.4 million cancer cases diagnose ಆಗಿದೆ last year. So this is a very staggering number and it's a huge number. Cancer ಅಂದರೆ ಏನು? ಕ್ಯಾನ್ಸರ್ ಅಂದರೆ ಒಂಥರ ದುರ್ಮಾಂಸ. ದುರ್ಮಾಂಸ ಎಲ್ಲಿ ಬೇಕಾದ್ರೂ ಬೆಳಿಬೋದು ಆ್ಯಂಡ್ ಬೇಸ್ಡ್ ಆನ್ ಯಾವ ಪಾರ್ಟಿಂದ ಬೆಳೀತದೋ ಅದ್ರ ಪ್ರಕಾರ ಕ್ಯಾನ್ಸರ್ ಅಂತ ಹೇಳ್ತೀವಿ. ಇವಾಗ ಬ್ಲಡ್ ಸೆಲ್ಸಲ್ಲಿ ಕ್ಯಾನ್ಸರ್ ಆದರೆ ಅದನ್ನು ಬ್ಲಡ್ ಕ್ಯಾನ್ಸರ್ ಅಂತ ಕರೆಯೋದು. ಮಸಲ್ಸಿಂದ ಬರೋ ಕ್ಯಾನ್ಸರ್ಗೆ ಸಾರ್ಕೋಮಾ ಅಂತ ಕರಿತೀವಿ. ಅದೇ ಥರ ಇವಾಗ ಬಾಯಲ್ಲಿ ತಂಬಾಕು ತಿನ್ನೋ ಒಂದು ಅಭ್ಯಾಸ ಆಗೋ ಕ್ಯಾನ್ಸರ್ಗೆ ಕಾರ್ಸಿನೋಮಾ ಅಂತ ಕರಿಬೋದು. ಕ್ಯಾನ್ಸರ್ ಅನ್ನೋದು ವೇರಿಯಸ್ ರೀಸನ್ಸ್ ಆಗುತ್ತೆ. ಮೋಸ್ಟ್ ಕಾಮನ್ಲಿ ನೋಡೋದು ಇನ್ನೂ ಕಂಡಿರ್ದಿಲ್ಲ. ಮೋರ್ ದನ್ 80% ಆಫ್ the ಕ್ಯಾನ್ಸರ್ಗೆ ಯಾಕಾಗುತ್ತೆ ಅಂತ ಇನ್ನೂ ಕಂಡಿರ್ದಿಲ್ಲ ವಿಷಯಗಳು. ಕೆಲವೊಂದು ಕ್ಯಾನ್ಸರ್ಗಳಿಗೆ ಕಾಸಸ್ ಉಂಟು. ಲೈಕ್ ಇವಾಗ ನೋಡಿದ್ರೆ ಬಾಯಿ ಕ್ಯಾನ್ಸರ್ ಆಗಿರಲಿ, ಅದಕ್ಕೆ ತಂಬಾಕು ತಿನ್ನೋದ್ರಿಂದ ಬಾಯಿ ಕ್ಯಾನ್ಸರ್ ಆಗೋ ಚಾನ್ಸ್ ಇರ್ತದೆ. ಇಲ್ಲ ಸ್ಮೋಕಿಂಗ್ ಮಾಡೋದ್ರಿಂದ ಲಂಗ್ ಕ್ಯಾನ್ಸರ್ ಆಗೋ ಚಾನ್ಸಸ್ ಆಗ್ತದೆ. ಸೊ ಈ ಥರ ಗೊತ್ತಿರೋ ವಿಷಯಗಳು, ಕ್ಯಾನ್ಸರ್ ಕಾಸ್ ಮಾಡೋ ವಿಷಯಗಳು ಬರೀ 15% ಗೊತ್ತಾಗಿದೆ ಇಷ್ಟು ತನಕ. ಸೊ ನಾವು ಎಷ್ಟಾಗುತ್ತೋ ನಾವು ಅದನ್ನು ಅವಾಯ್ಡ್ ಮಾಡೋಕ್ಕೆ ನೋಡ್ಬೋದು. ಕ್ಯಾನ್ಸರ್ಗೆ ಏನೇನು ಟ್ರೀಟ್ಮೆಂಟ್ ಆಪ್ಷನ್ಸ್ ಇದೆ ಅಂತ ನಮಗೆ ಇನ್ಫಾರ್ಮೇಷನ್ ಗೊತ್ತಿರಬೇಕು. ಎರಡು ಪ್ರಕಾರದ ಟ್ರೀಟ್ಮೆಂಟ್ ಮಾಡ್ಬೋದು. ಒಂದು ಲೋಕಲ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ, ಎಲ್ಲಿ ಕ್ಯಾನ್ಸರ್ ಬೆಳೆದಿದೆಯೋ ಅದನ್ನೇ ಅಲ್ಲೇ ಕಂಟ್ರೋಲ್ ಮಾಡೋ ಥರ. ಇನ್ನೊಂದು ಸ್ಪ್ರೆಡ್ ಆಗಿದೆ ಅಂದರೆ ಬ್ಲಡ್ಡಲ್ಲಿ ಮಿಕ್ಸ್ ಆಗಿರೋ ಸ್ಪ್ರೆಡ್ ಆಗಿದೆ ಅಂದರೆ ಅದಕ್ಕೆ ಸಿಸ್ಟಮಿಕ್ ಥೆರಪಿ ಅಂತ ಅಂದರೆ ಜನರಲ್ ಫುಲ್ ಬಾಡಿ ಟ್ರೀಟ್ಮೆಂಟ್ ಕೊಡೋದಕ್ಕೆ ನೋಡ್ತೀವಿ. ಲೋಕಲ್ ಸ್ಪ್ರೆಡ್ ಆಗೋದಕ್ಕೆ ಯೂಶ್ವಲಿ ಏನು ಮಾಡೋದು ಅಂದರೆ ಸರ್ಜರಿ. ಸರ್ಜರಿ ಅಂದರೆ ಏನು? ಸರ್ಜರಿ ಅಂದರೆ ಕಣ್ಣಿಗೆ ಕಾಣೋ ಕಾಯಿಲೆಗಳನ್ನ ಆಪ್ರೇಷನ್ ಮಾಡಿ ತೆಗೆಯೋದು, ಅದು ಸರ್ಜರಿ ಅಂತ ಹೇಳೋದು. ಆಮೇಲೆ ಇದು ನೆಕ್ಸ್ಟ್ ಟ್ರೀಟ್ಮೆಂಟು, ಸರ್ಜರಿ ಆಗೋ ಜಾಗದಲ್ಲಿ ವಾಪಸ್ ಬರೋ ಚಾನ್ಸಸ್ ಜಾಸ್ತಿ ಇರ್ತದೆ, ಯಾಕಂದರೆ ಕ್ಯಾನ್ಸರ್ ಲೋಕಲ್ ಸ್ಪ್ರೆಡ್ ಆಗೋ ಚಾನ್ಸಸ್ ಜಾಸ್ತಿ. ಸೊ ಅದನ್ನು ಲೋಕಲ್ ಸ್ಪ್ರೆಡ್ ಆಗದೆ ಇರೋ ನೋಡೋದಕ್ಕೆ ನೆಕ್ಸ್ಟ್ ಟ್ರೀಟ್ಮೆಂಟ್ ಆಪ್ಷನ್ ಇರೋದು ರೇಡಿಯೇಷನ್, ಲೋಕಲ್ ರೇಡಿಯೇಷನ್ ಥೆರಪಿ ಅಂತ. ಸೊ ಅದ್ರ ಬಗ್ಗೆ ನಾನು ಇನ್ನೂ ಮಾಹಿತಿ ನೀಡ್ತೀನಿ ನೆಕ್ಸ್ಟ್ ಇನ್ನು ಫ್ಯೂ ಒಂದು 2 ನಿಮಿಷದಲ್ಲಿ. ಇನ್ನೊಂದು ಏನಂದರೆ ಸಿಸ್ಟಮಿಕ್ ಥೆರಪಿ. ಸಿಸ್ಟಮಿಕ್ ಥೆರಪಿ ಅಂದರೆ ಕೀಮೋಥೆರಪಿ. ಕೀಮೋಥೆರಪಿ ಯಾವಾಗ ಕೊಡೋದಂದರೆ ಬಾಡಿಯಲ್ಲಿ ಸೆಲ್ಸ್ ಎಲ್ಲ ಬ್ಲಡ್ಡಲ್ಲಿ ಮಿಕ್ಸ್ ಆಗಿದೆ ಅಂದರೆ ಆವಾಗ ಅಲ್ಲಿ ನಾವು ಕೀಮೋಥೆರಪಿ ಕೊಡ್ಬೋದು. ಆವಾಗ ಕೀಮೋಥೆರಪಿ ಕೊಟ್ಟ ತಕ್ಷಣ ಬ್ಲಡ್ಡಲ್ಲಿ ಮಿಕ್ಸ್ ಆಗಿರೋ ಸೆಲ್ಸ್ನ ಅದು ಕೀಮೋಥೆರಪಿ ಹೋಗಿ ಸಾಯಿಸ್ಬೋದು. ಸೊ ಇದು ಎರಡು ಪ್ರಕಾರದ ಮೇನ್ ಟ್ರೀಟ್ಮೆಂಟ್ ಅಂತ ಹೇಳ್ಬೋದು. ಸೊ ಇವಾಗ ನಾನು ಆಸ್ ಅ ರೇಡಿಯೇಷನ್ ಸ್ಪೆಷಲಿಸ್ಟ್ ನಾನು, ಸೊ ರೇಡಿಯೇಷನ್ ಏನೆಲ್ಲ ಮಾಡ್ತೀವಿ ಅಂತ ಅದ್ರ ಬಗ್ಗೆ ಒಂದು ಮಾಹಿತಿ ನೀಡ್ತೇನೆ ನಿಮಗೆ. ರೇಡಿಯೋಥೆರಪಿ ಅಂದರೆ ಏನು? ಕಿರಣಗಳಿಂದ ಟ್ರೀಟ್ಮೆಂಟ್ ಮಾಡೋದು. ಇವಾಗ ನಾವು ಒಂದು ಪೇಷಂಟ್ಗೆ ಸರ್ಜರಿ ಮಾಡುವಾಗ MRI ಇಲ್ಲ CT scan ನೋಡಿ ಸರ್ಜರಿ ಮಾಡ್ತೀವಿ. ಸೊ ಅದು ಏನು ಕಣ್ಣಿಗೆ ಕಾಣುತ್ತೋ ಅದನ್ನು ಮಾತ್ರ ಆಪ್ರೇಷನ್ ಮಾಡಿ ತೆಗಿಯೋಕ್ಕಾಗುತ್ತೆ. ಬಟ್ ಕ್ಯಾನ್ಸರ್ ಅನ್ನೋ ಕಾಯಿಲೆ ಹೆಂಗಂದರೆ ಕಣ್ಣಿಗೆ ಕಾಣೋದಕ್ಕಿಂತ ಕಣ್ಣಿಗೆ ಕಾಣದಿರೋ ಸ್ಪ್ರೆಡ್ ಜಾಸ್ತಿ ಆಗ್ತದೆ ಅದರಲ್ಲಿ. ಬಟ್ ಅದಕ್ಕಂತ ನೋಡಿ ನಾವು ಕಣ್ಣಿಗೆ ಕಾಣದಿರೋ ಕಾಯಿಲೆಗೆ ಆಪರೇಷನ್ ಮಾಡಿ ತೆಗಿಯೋಕ್ಕಾಗಲ್ಲ. ಸೊ ಸರ್ಜರಿನೂ ತುಂಬ ದೊಡ್ಡದಾಗುತ್ತೆ. ಸೊ ಆ ಟೈಮಲ್ಲಿ ಏನು ಮಾಡ್ತಾರೆ ಅಂದರೆ ಸರ್ಜರಿ ಅವ್ರಿಗೆ ಕಣ್ಣಿಗೆ ಕಾಣೋ ಇದನ್ನ ಮಾತ್ರ ಆಪರೇಷನ್ ಮಾಡಿ ಕ್ಲೀನಾಗಿ ತೆಗೆದುಬಿಟ್ಟು ರೇಡಿಯೇಷನ್ ನಮ್ಮ ಹತ್ರ ಕಳಿಸ್ತಾರೆ. ಹೆಂಗೆ ಕೆಲಸ ಮಾಡುತ್ತೆ ಅಂತ ನೋಡಿದ್ರೆ ರೇಡಿಯೇಷನ್ ಕಿರಣಗಳು ಕ್ಯಾನ್ಸರ್ ಸೆಲ್ಸ್ನ ಹೋಗ್ಬಿಟ್ಟು ಸೆಲ್ಸ್ನ ಡ್ಯಾಮೇಜ್ ಮಾಡುತ್ತೆ. ಸೊ ಅದಕ್ಕೆ ರೇಡಿಯೇಷನ್ ಕೊಟ್ಟ ತಕ್ಷಣ ಕ್ಯಾನ್ಸರ್ ಸೆಲ್ಸ್ ಸಾಯುತ್ತೆ. ನೀವು ಕೇಳ್ಬೋದು, ರೇಡಿಯೇಷನ್ ಅಂತ ಎಲ್ಲ ಟ್ರೀಟ್ಮೆಂಟ್ ರೇಡಿಯೇಷನ್ ಕೊಡ್ಬೋದಲ್ವಾ ಅಂತ. ರೇಡಿಯೇಷನ್ ಎಲ್ಲ ಪೇಷಂಟ್ ಆ ಥರ ಕೊಡೋಕ್ಕಾಗೋದಿಲ್ಲ. ಯಾಕೆಂತ ನೋಡಿದ್ರೆ ಅದಕ್ಕೆ ಸ್ಪೆಸಿಫಿಕ್ ಇಂಡಿಕೇಷನ್ಸ್ ಇರುತ್ತೆ. ಪ್ಲಸ್ ರೇಡಿಯೇಷನ್ ಒಂದು ದಿವಸ ಟ್ರೀಟ್ಮೆಂಟ್ ಅಲ್ಲ. ರೇಡಿಯೇಷನ್ ಕೊಡೋದು ಆಲ್ಮೋಸ್ಟ್ 30 to 35 days treatment. ಅದು ಯಾಕೆ ಅಷ್ಟು ಡಿವೈಡ್ ಮಾಡಿ ಕೊಡಬೇಕಂದ್ರೆ ಪೇಷಂಟ್ಸ್ಗೆ ಇವಾಗ ಸೈಡ್ ಎಫೆಕ್ಟ್ಸ್ ಕಡಿಮೆ ಹಾಕಿ ಆ ಥರ ನಾವು ಡಿವೈಡ್ ಮಾಡಿ ಕೊಡ್ತೀವಿ. ಸೊ ನೆಕ್ಸ್ಟ್ ಆಪ್ಷನ್ ನೀವು ಕೇಳ್ಬೋದು, ಏನೆಲ್ಲ ಸೈಡ್ ಎಫೆಕ್ಟ್ಸ್ಗಳು ರೇಡಿಯೋಥೆರಪಿಯಲ್ಲಿ ಆಗ್ಬೋದು ಅಂತ. ಇಂಡಿಯಾದಲ್ಲಿ ಮೋಸ್ಟ್ ಕಾಮನ್ ಕ್ಯಾನ್ಸರ್ ಅಂತ ಹೇಳೋದು breast cancer. Breast cancer radiation ಮಾಡುವಾಗ ಸೈಡ್ ಎಫೆಕ್ಟ್ಸ್ ಹೆಂಗಿರ್ತದೆ ಅಂದರೆ ಸ್ಕಿನ್ ಸ್ವಲ್ಪ ರೇಡಿಯೇಷನ್ ಎಲ್ಲಿ ಕೊಡ್ತೀವಿ ಆ ಚರ್ಮ ಸ್ವಲ್ಪ ರೆಡ್ ಆಗೋ ಚಾನ್ಸ್ ಇರ್ತದೆ. ಬಾಯಿ ಕ್ಯಾನ್ಸರಲ್ಲಿ ಲೋಕಲ್ ರೇಡಿಯೇಷನ್ ಕೊಡುವಾಗ ಬಾಯಲ್ಲಿ ಸ್ವಲ್ಪ ಹುಣ್ಣಾಗ್ಬೋದು, ನುಂಗ್ಲಿ ಸ್ವಲ್ಪ ತೊಂದರೆ ಬರ್ಬೋದು. ಬಟ್ ಯೂಶ್ವಲಿ ಈ ಥರ ಸೈಡ್ ಎಫೆಕ್ಟ್ಸ್ಗಳಿಗೆ ನಾವು ಟ್ಯಾಬ್ಲೆಟ್ಸ್ ಇಲ್ಲ ಸಿಂಪಲ್ ಮೆಡಿಕೇಷನ್ ಕೊಟ್ಟ ತಕ್ಷಣ ಪೇಷಂಟ್ ತಡ್ಕೊಳ್ತಾರೆ, ಪ್ಲಸ್ ಅದನ್ನೇ ತೊಂದರೆ ಏನಾಗೋದಿಲ್ಲ. ಬಟ್ ಇವಾಗಿರೋ ಮಾಡರ್ನ್ ಟೆಕ್ನಿಕ್ಸ್ಗಳಿಗೆ ರೇಡಿಯೇಷನ್ ಅನ್ನೋದು ಸೈಡ್ ಎಫೆಕ್ಟ್ಸ್ಗಳೇ ಲಿಟ್ರಲಿ ನಾವು ನೋಡೋಕೆ ತುಂಬ ಕಡಿಮೆ ಆಗಿದೆ. ಸೊ ಅಡ್ವಾನ್ಸ್ಮೆಂಟ್ಸ್ ಏನೆಲ್ಲ ಬಂದಿದೆ ಅಂತ ನೋಡಿದ್ರೆ ನಾವು ಇವಾಗ ಹೈ ಡೋಸ್ ರೇಡಿಯೇಷನ್ನ ಸ್ಪೆಸಿಫಿಕ್ ಟಾರ್ಗೆಟ್ ಮಾಡಿ ಕೊಡ್ಬೋದು. ಇನ್ನು ಲೇಟೆಸ್ಟ್ ಅಡ್ವಾನ್ಸಸ್ ಅಂತ ನೋಡಿದ್ರೆ ಪ್ರೋಟಾನ್ ಥೆರಪಿ ಅಂತ ಹೊಸದಾಗಿ ಬಂದಿದೆ. ಇವಾಗ ಇಂಡಿಯಾದಲ್ಲಿ ಪ್ರೋಟಾನ್ ಥೆರಪಿ ಇರೋದು ಡೆಲ್ಲಿ ಆಮೇಲೆ ಚೆನ್ನೈಯಲ್ಲಿ. ಆ್ಯಂಡ್ ಅದರಲ್ಲಿ ಏನಂದರೆ ಇನ್ನೂ ರೇಡಿಯೇಷನ್ ಆಗೋ ಸೈಡ್ ಎಫೆಕ್ಟ್ಸ್ಗಳು ಇನ್ನೂ ಸಿಕ್ಕಾಪಟ್ಟೆ ಕಡಿಮೆ ಆಗಿದೆ. ಸೊ ಹಂಗೆ ನೋಡಿದ್ರೆ ಸೈಡ್ ಎಫೆಕ್ಟ್ಸ್ಗಳು ಇನ್ನೂ ಕಡಿಮೆ ಆಗ್ತಾ ಬರುತ್ತೆ. ಸೊ ನಾವಿವಾಗ ಲೇಟೆಸ್ಟ್ ಅಡ್ವಾನ್ಸಸ್ ಹೆಂಗೆ ನೋಡ್ತಾ ಇದ್ದೀವಿ ಅಂದರೆ ರೇಡಿಯೇಷನ್ ಎಫೆಕ್ಟ್ನ ಕಡಿಮೆ ಮಾಡೋಕ್ಕೆ, ಸೈಡ್ ಎಫೆಕ್ಟ್ಸ್ ಅವಾಯ್ಡ್ ಮಾಡೋಕ್ಕೆ ಇಂಪ್ರೂವ್ಮೆಂಟ್ಸ್ ಬರ್ತಾ ಇದೆ. ಅಟ್ the same time ನಾವು ಗುಣ ಆಗೋ ಚಾನ್ಸಸ್ನು ಜಾಸ್ತಿ ಮಾಡೋಕ್ಕೆ ನಾವು ನೋಡ್ತಾ ಇದ್ವಿ. ಯೂಶ್ವಲಿ ಪೇಷಂಟ್ಸ್ ಏನು ಕೇಳೋದು, ಆ ವರ್ಡ್ ಏನು ಯೂಸ್ ಮಾಡ್ತಾರೆ ರೇಡಿಯೇಷನ್ಗೆ ಕರೆಂಟ್ ಶಾಕ್ ಅಂತ ಹೇಳ್ತಾರೆ. ಅದು ಕರೆಂಟ್ ಶಾಕ್ ಅಲ್ಲ, ರೇಡಿಯೇಷನ್ ಅನ್ನೋದು ಕರೆಂಟ್ ಶಾಕ್ ಅಲ್ಲ. ರೇಡಿಯೇಷನ್ ಅನ್ನೋದು ಒಂಥರ ಕಿರಣಗಳನ್ನು ಟ್ರೀಟ್ಮೆಂಟ್ ಮಾಡೋದು. It's a painless treatment. ಪೇಷಂಟ್ಗೆ ನೋವೇನಾಗೋದಿಲ್ಲ, ಅದರಿಂದ ಅವ್ನಿಗೇನು ತೊಂದರೆ ಏನಾಗೋದಿಲ್ಲ. Same time very easily treatment ತೊಗೋಬೋದು ಅದರಿಂದ. ಇವಾಗ ನೀವು ಕೇಳ್ಬೋದು, ಒಂದು ಕ್ಯಾನ್ಸರ್ ಅಂದರೆ ನಾವು ಹೆದರ್ಕೋಬೇಕಾ? ಅದು ಕ್ಯಾನ್ಸರ್ ಅಂತ ವರ್ಡ್ ತಕ್ಷಣ ಇವಾಗ ನಮ್ಮ ಇಂಡಿಯಾದಲ್ಲಿ ಏನಂದರೆ ಒಂದು ಕ್ಯಾನ್ಸರ್ ಅಂತ ವರ್ಡ್ ಕೇಳಿದ ತಕ್ಷಣ ಪೇಷಂಟ್ಸ್ ಹೆದರ್ಕೊಳ್ಳೋದು ಜಾಸ್ತಿ ಆ್ಯಂಡ್ ಅದನ್ನ ಅವಾಯ್ಡ್ ಮಾಡೋಕೆ ನೋಡ್ತಾರೆ, ಎಷ್ಟಾಗುತ್ತೋ ಅದನ್ನ ಟೆಸ್ಟಿಂಗಲ್ಲಿ ಅವಾಯ್ಡ್ ಮಾಡೋಕೆ ನೋಡ್ತಾರೆ. ಸೊ ನಿಮ್ಮದು ಏನೇ ತೊಂದರೆ, ಏನಾದರೂ ಒಂದು ತೊಂದರೆ ಮೋರ್ ದೆನ್ 2 ವೀಕ್ಸ್ ಇದ್ದರೆ ಯಾವಾಗಲೂ ಒಂದು ಪಕ್ಕ ಹಾಸ್ಪಿಟಲ್ ತೋರಿಸ್ಕೊಟ್ಟು ತುಂಬ ಇಂಪಾರ್ಟೆಂಟ್. ಸೆಲ್ಫ್ ಮೆಡಿಕೇಶನ್ ಮಾಡೋಕೆ ಹೋಗಬೇಡಿ. Any symptom, any issues more than 2 weeks ಏನಾದರೆ ನೀವು ಡಾಕ್ಟರ್ ಹತ್ರ ಹತ್ರ ಹೋಗಿ. ಇವಾಗ ಅವ್ರ ಹತ್ರ ಬಂದರೆ ನೀವು ಪೇಷಂಟ್ ಡಾಕ್ಟರ್ ಹತ್ರ ಹೋದ ತಕ್ಷಣ ಅವ್ರು ಏನು ಮಾಡ್ತಾರೆ, ಫಸ್ಟ್ ನೆಕ್ಸ್ಟ್ ಸ್ಟೆಪ್ ನಿಮಗೆ ಒಂದು ಸ್ಪೆಷಲಿಸ್ಟ್ ರೆಫರ್ ಮಾಡ್ತಾರೆ. ಸ್ಪೆಷಲಿಸ್ಟ್ ರೆಫರ್ ಮಾಡಿ ಇವಾಗ ಕ್ಯಾನ್ಸರ್ನ ಕಂಡುಹಿಡಿಯೋಕ್ಕೆ ಅದಕ್ಕೆ ಬಯಾಪ್ಸಿ ಮಾಡಲೇಬೇಕು. ಸೊ ಬಯಾಪ್ಸಿ ಇಲ್ಲದೆ ನಾವು ಹೇಳೋಕ್ಕಾಗೋದಿಲ್ಲ ಕ್ಯಾನ್ಸರ್ ಅಲ್ವಾ ಅಂತ. ಸೊ ಫಸ್ಟ್ ಸ್ಟೆಪ್ ಬಯಾಪ್ಸಿ ಆಗುತ್ತೆ. ಬಯಾಪ್ಸಿಯಲ್ಲಿ ಕ್ಯಾನ್ಸರ್ ಬಂದರೆ ನೆಕ್ಸ್ಟ್ ಸ್ಟೆಪ್ ಏನೋದು, ಎಲ್ಲೆಲ್ಲ ಸ್ಪ್ರೆಡ್ ಆಗಿದೆ ನೋಡಬೇಕು. ಸೊ ಅದಕ್ಕೆ ನಾವು CT scan, MRI ಎಲ್ಲ PET scan ಮಾಡಿಸ್ತೀವಿ. ಈ ಮೂರದಲ್ಲಿ ಯಾವುದೋ ಒಂದು ಬೇಕು ಅಂದರೂ ಅವ್ರ ಪೇಷಂಟ್ ಪ್ರಕಾರ ಮಾಡಿಸ್ತಾರೆ ಸ್ಕ್ಯಾನಿಂಗ್. ಒಂದು ಸ್ಕ್ಯಾನಲ್ಲಿ ಯಾವ್ದು ಎಲ್ಲಿ ಸ್ಪ್ರೆಡ್ ಆಗಿದೆ ಅಂತ ಗೊತ್ತಾದರೆ ಸ್ಟೇಜ್ ಗೊತ್ತಾಗುತ್ತೆ. ಸ್ಟೇಜ್ ಗೊತ್ತಾದ್ಮೇಲೆ ಏನಾಗುತ್ತೆ, ನೆಕ್ಸ್ಟ್ ಸ್ಟೆಪ್ ನಾವು ಟ್ರೀಟ್ಮೆಂಟ್ ಬಗ್ಗೆ ಡಿಸೈನ್ ಮಾಡ್ಬೋದು. ಸೊ ಟ್ರೀಟ್ಮೆಂಟ್ಗಳಲ್ಲಿ ಹೇಳಿದಲ್ಲ, ಸರ್ಜರಿ, ರೇಡಿಯೇಷನ್, ಕೀಮೋಥೆರಪಿ ಇದೆ. ಇವಾಗ ಇದು ಮೂರರಲ್ಲೂ ಕೇಳ್ಬೋದು, ಲಾಸ್ಟ್ ಸ್ಟೇಜಲ್ಲಿ ಇರುವಾಗ ಏನೇನು ಮಾಡ್ಬೋದು ಅಂತ. ಆ ಥರ ಪೇಷಂಟ್ಸ್ಗಳಿಗೆ there is something called palliative treatment. ಅಂದರೆ ಲಾಸ್ಟ್ ಸ್ಟೇಜಲ್ಲಿರುವಾಗ ಅವ್ರಿಗೆ ಗುಣ ಮಾಡಲಿಕ್ಕೆ ಟ್ರೀಟ್ಮೆಂಟ್ ಮಾಡಲ್ಲ, ಬಟ್ ಅವ್ರಿಗೆ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಸೊ ಈ ಥರ ಮಲ್ಟಿಪಲ್ ಆಪ್ಷನ್ಸ್ ಇದೆ ಪೇಷಂಟ್ಸ್ಗೆ. ಸೊ ಏನು ಹೆದರ್ಕೊಳ್ಳೋದೇನೂ ಇಲ್ಲ. Most of the cancer curable these days. So ಇವಾಗ ಸ್ಟಿಲ್ ನೀವು ಏನು ಹೆದರ್ಕೊಳ್ಳೋದೇನು ಬೇಕಾಗಲ್ಲ. ಸೆಲ್ಫ್ ಮೆಡಿಕೇಷನ್ ಮಾಡೋಕ್ಕೆ ಹೋಗಬೇಡಿ. ಏನೇ ತೊಂದರೆ ಬಂದು ನಿಮ್ಮ ಹತ್ರ ಡಾಕ್ಟರ್ ಹತ್ರ ಹೋಗಿ ಮೀಟ್ ಆಗಿ ಫಸ್ಟು ಅವ್ರು ಏನು ಹೇಳ್ತಾರೆ ಅದನ್ನ ಇನ್ಸ್ಟ್ರಕ್ಷನ್ಸ್ ಫಾಲೋ ಮಾಡಿ. Thank you.